India versus England first T twenty I match ಬಗ್ಗೆ ಡಿಸ್ಕಸ್ ಮಾಡೋಣ. ಸೊ ಮ್ಯಾಚ್ ಅಲ್ಲಿ ಏನೆಲ್ಲ ಆಯ್ತು ಅಂತೇಳಿ. ಅದಕ್ಕಿಂತ ಮುಂಚೆ ಸಾಕಷ್ಟು cricket ಫ್ಯಾನ್ಸ್ಗೆ ಒಂದು ಡೌಟ್ ಇದೆ, ಯಾಕೆ ಮೊಹಮ್ಮದ್ ಶಮಿ ಅವ್ರನ್ನ ಪ್ಲೇಯಿಂಗ್ ಎಲೆವೆನ್ ಅಲ್ಲಿ ಆಡಿಸಿಲ್ಲ ಅಂತೇಳಿ. ಆಫ್ಟರ್ ಲಾಂಗ್ ಟೈಮ್, ಅಂದ್ರೆ ಹದ್ನಾಲ್ಕು ತಿಂಗಳಾದ್ಮೇಲೆ ಮೊಹಮ್ಮದ್ ಶಮಿ ಅವರು ಟೀಮ್ ಇಂಡಿಯಾಕ್ಕೆ ಬ್ಯಾಕ್ ಮಾಡ್ತಾ ಇದ್ದಾರೆ. ಸೊ ಯಾವ ರೀಸನ್ ಮೇಲೆ ಶಮಿ ಅವರಿಗೆ ಡ್ರಾಪ್ ಮಾಡಿದ್ರು ಅಂತೇಳಿ ಸಾಕಷ್ಟು ಫ್ಯಾನ್ಸ್ ಥಿಂಕ್ ಮಾಡ್ತಾ ಇದ್ದಾರೆ. ಮೇ ಬಿ ಕೆಲವೊಬ್ರು ಫ್ಯಾನ್ಸ್ ಥಿಂಕ್ ಮಾಡ್ತಿರ್ಬೋದು, ಮೇ ಬಿ ಅಲ್ಲಿ ಶಮಿ ಅವರಿಗೆ ಆ ಒಂದು ಫಿಟ್ನೆಸ್ ಇಶ್ಯೂ ಇದೆ, ಆ ಒಂದು ರೀಸನ್ ಮೇಲೆ ಡ್ರಾಪ್ ಮಾಡಿರ್ಬೋದು ಅಂತೇಳಿ. ಆದ್ರೆ ಅದಕ್ಕೆ ಪರ್ಫೆಕ್ಟ್ ರೀಸನ್ ಅದಲ್ಲ. ಸೊ ಏನಪ್ಪಾ ಅಂದ್ರೆ ನಿನ್ನೆ ಮ್ಯಾಚ್ ಫಸ್ಟ್ ಟಿ ಟ್ವೆಂಟಿ ಆ ಒಂದು ಮ್ಯಾಚ್ ಇರೋದು ಈಡನ್ ಗಾರ್ಡನ್ ಅಲ್ಲಿ. ಸೊ ಆ ಒಂದು ಪಿಚ್ ಸ್ವಲ್ಪ ಎಕ್ಸ್ಟ್ರಾ ಸ್ಪಿನ್ನರ್ ಗೆ ಸಪೋರ್ಟ್ ಕೊಡುತ್ತೆ. ಸೊ ಆ ಒಂದು ಕಂಡೀಷನ್ ಮೇಲೆ ನಮ್ಮ ಟೀಮ್ ಇಂಡಿಯಾ ಮ್ಯಾನೇಜ್ಮೆಂಟ್ ಒಂದು ಎಕ್ಸ್ಟ್ರಾ ಸ್ಪಿನ್ನರ್ ಜೊತೆ ಹೋಗಿದ್ದಾರೆ. ಸೊ ಆ ಒಂದು ರೀಸನ್ ಮೇಲೆ ಶಮಿ ಅವರಿಗೆ ಡ್ರಾಪ್ ಮಾಡಿದ್ದಾರೆ. ಸೊ ನೆಕ್ಸ್ಟ್ ಮ್ಯಾಚ್ ಅಲ್ಲಿ ಮೊಹಮ್ಮದ್ ಶಮಿ ಅವರು ಬ್ಯಾಕ್ ಆಗ್ತಾರೆ. ಇದು ಒಂದು ಪರ್ಫೆಕ್ಟ್ ರೀಸನ್. ನಿನ್ನೆ ನಮ್ಮ ಟೀಮ್ ಇಂಡಿಯಾದ ಸ್ಟಾರ್ ಬ್ಯಾಟ್ಸ್ಮನ್ ಅಭಿಷೇಕ್ ಶರ್ಮಾ ಅವರು ಕನ್ಫರ್ಮ್ ಮಾಡಿದ್ದಾರೆ. ಸೊ ಮ್ಯಾಚ್ ಬಗ್ಗೆ ಡಿಸ್ಕಸ್ ಮಾಡಬೇಕಾದ್ರೆ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ ಈ ಒಂದು mega blockbuster match India versus England. So ಈ ಒಂದು ಮ್ಯಾಚ್ ಹೈ ಸ್ಕೋರ್ ಆಗುತ್ತೆ. ಯಾಕೆಂದ್ರೆ ಈ ಒಂದು ಪಿಚ್ ಕಲ್ಕತ್ತಾದ ಆ ಒಂದು ಈಡನ್ ಗಾರ್ಡನ್ ಪಿಚ್ ಜಾಸ್ತಿ ಒಂದು ಬ್ಯಾಟಿಂಗ್ ಪ್ಯಾರಡೈಸ್ ಆಗಿರುತ್ತೆ. ಆ ಒಂದು ರೀಸನ್ ಮೇಲೆ ಹೈ ಸ್ಕೋರ್ ನೋಡಬಹುದು ಅಂತೇಳಿ ಎಕ್ಸ್ಪೆಕ್ಟ್ ಮಾಡಿದ್ವಿ. ಆದ್ರೆ ನಮ್ಮ ಟೀಮ್ ಇಂಡಿಯಾ ಆ ಒಂದು ಹೈ ಸ್ಕೋರ್ ಮಾಡೋಕೆ ಬಿಡಲಿಲ್ಲ. ಪವರ್ ಪ್ಯಾಕ್ ಆಗಿ ಬಾಲಿಂಗ್ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ನಮ್ಮ ಇಂಡಿಯಾ ಬೌಲರ್ಸ್ ಗೆ ಅಪ್ರಿಸಿಯೇಷನ್ ಮಾಡಲೇಬೇಕು. ಯಾಕೆಂದ್ರೆ ಈ ಒಂದು ಕಂಡೀಷನ್ ಬ್ಯಾಟಿಂಗ್ ಪ್ಯಾರಡೈಸ್ ಇರುವಂತಹ ಕಂಡೀಷನ್ ಅಲ್ಲಿ ಅಗೇನೆಸ್ಟ್ ಮೈಟಿ ಇಂಗ್ಲೆಂಡ್ ವಿರುದ್ಧ ಜಸ್ಟ್ ನೂರ ಮೂವತ್ತೆರಡಕ್ಕೆ ಆಲ್ಔಟ್ ಮಾಡಿದ್ದಾರೆ ಅಂದ್ರೆ ಸೊ ಸಾಕಷ್ಟು ಕ್ರೆಡಿಟ್ ನಮ್ಮ ಇಂಡಿಯಾ ಬಾಲಿಂಗ್ ಕೊಡ್ಲೇಬೇಕು. ಎಸ್ಪೆಷಲಿ ಅರ್ಷದೀಪ್ ಸಿಂಗ್ ಅವರಿಗೆ ಅಪ್ರಿಸಿಯೇಷನ್ ಮಾಡಲೇಬೇಕು. ಯಾಕೆಂದ್ರೆ ಡೇಂಜರಸ್ ಬ್ಯಾಟ್ಸ್ಮನ್ ಫಿಲ್ ಸಾಲ್ಟ್ ಅವರು ಸೂಪರ್ ಆಗಿ ಪರ್ಫಾರ್ಮೆನ್ಸ್ ನ ಕೊಡ್ತಾ ಇದ್ರು. ಅಂತ ಬ್ಯಾಟ್ಸ್ಮನ್ ಗೆ ಈಸಿಯಾಗಿ ಔಟ್ ಮಾಡಿದರೆ ಈಗ ಅರ್ಷದೀಪ್ ಸಿಂಗ್ ಅವರು ಟಿ ಟ್ವೆಂಟಿ I ಅಲ್ಲಿ ಇಂಡಿಯಾ ಪರ ಹೈಯೆಸ್ಟ್ ವಿಕೆಟ್ ಟೇಕರ್ ಆಗಿದ್ದಾರೆ. ಸೊ ಸಾಕಷ್ಟು ಕ್ರೆಡಿಟ್ ಅರ್ಷದೀಪ್ ಸಿಂಗ್ ಅವರಿಗೆ ಕೊಡ್ಲೇಬೇಕು. ಪವರ್ ಪ್ಲೇ ಅಲ್ಲಿ ಪವರ್ ಪ್ಯಾಕ್ ಆಗಿ ಪರ್ಫಾರ್ಮೆನ್ಸ್ ನ ಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನಿನ್ನೆ ಮ್ಯಾನ್ ಆಫ್ the match ಪಡೆದಿರುವಂತಹ ವರುಣ್ ಚಕ್ರವರ್ತಿ ಇವರ ಬಗ್ಗೆ ಹೇಳಲೇಬೇಕು. ಯಾಕೆಂದ್ರೆ ಆ ಒಂದು ಟಿ ಟ್ವೆಂಟಿ ವರ್ಲ್ಡ್ ಕಪ್ ಆದ್ಮೇಲೆ ಟೀಮ್ ಇಂಡಿಯಾ ಅವರಿಗೆ ಡ್ರಾಪ್ ಮಾಡಿದ್ರು. ಸೊ ಆ ಒಂದು ಡ್ರಾಪ್ ಆದ್ಮೇಲೆ ನಮ್ಮ ಟೀಮ್ ಇಂಡಿಯಾ ಪರ ಮತ್ತೆ ಕಮ್ ಬ್ಯಾಕ್ ಮಾಡಿದರೆ. ಆ ಒಂದು ಕಮ್ ಬ್ಯಾಕ್ ನಲ್ಲಿ ಬರೋಬ್ಬರಿ ಕೇವಲ ಎಂಟು ಮ್ಯಾಚ್ ಆಡಿದ್ದಾರೆ. ಈ ಎಂಟು ಮ್ಯಾಚ್ ಅಲ್ಲಿ ಇಪ್ಪತ್ತು ವಿಕೆಟ್ ತೆಗೆದಿದ್ದಾರೆ. ಸೊ ಮಾರ್ವಲೆಸ್ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಸೊ ಈ ಒಂದು ವರುಣ್ ಚಕ್ರವರ್ತಿ ಅವರ ಸಕ್ಸಸ್ ಗೆ main reason K K R management. K K R management ಗೆ ಇಲ್ಲಿ ಅಪ್ರಿಸಿಯೇಷನ್ ಮಾಡಲೇಬೇಕು. ಯಾಕೆಂದ್ರೆ ಅವರಿಗೆ ಬ್ಯಾಕ್ ಮಾಡಿದರೆ ಮತ್ತು ಫೈನಾನ್ಸಿಯಲಿ ಸಪೋರ್ಟ್ ಸಹ ಮಾಡಿದ್ದಾರೆ. ನಿನ್ನೆ ಮ್ಯಾಚ್ ಅಲ್ಲಿ ವರುಣ್ ಚಕ್ರವರ್ತಿ ಅವರ ಬಾಲಿಂಗ್ ಅಲ್ಲಿ ಇಂಗ್ಲೆಂಡ್ ಬ್ಯಾಟ್ಸ್ಮನ್ ಗಳು ಒದ್ದಾಡ್ತಾ ಇದ್ರು. ಇವರ ಬಾಲಿಂಗ್ ರೀಡ್ ಮಾಡಕ್ಕೆ ಆಗ್ತಿರಲ್ಲ ಅಂತ ಒಂದು ಬಾಲಿಂಗ್ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಸೊ ಇಂಗ್ಲೆಂಡ್ ಪರ ಹೇಳ್ಬೇಕಾದ್ರೆ ಅಲ್ಲಿ ಮಾತ್ರ one man show Jos the boss Jos Buttler fabulous ಆಗಿ ಪರ್ಫಾರ್ಮೆನ್ಸ್ ನ ಕೊಡ್ತಾ ಇದ್ರು. ಆದ್ರೆ ಇವರ ಪರ ಒಬ್ರು ಸಾಥ್ ಕೊಟ್ರೆ ಶೋರ್ಲಿ ಅಲ್ಲಿ one eighty one ninety score ಆಗ್ತಾ ಇತ್ತು. ಯಾಕೆಂದ್ರೆ ಬ್ಯಾಟಿಂಗ್ ಪಿಚ್ ಆಗಿತ್ತು. ಸೊ Captain leading from the front ಆಗಿ ಸೂಪರ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಆದ್ರೆ ಆ ಒಂದು ಸ್ಕೋರ್ ಈ ಒಂದು ಪಿಚ್ ಅಲ್ಲಿ ಸಾಕಾಗಲ್ಲ ಗುರು. ಸೊ ಆ ಒಂದು ರೀಸನ್ ಮೇಲೆ ನಮ್ಮ ಟೀಮ್ ಇಂಡಿಯಾ ಸ್ಟಾರ್ ಓಪನರ್ಸ್ ಸಂಜು ಸ್ಯಾಮ್ಸನ್ ಮತ್ತು ಅಭಿಷೇಕ್ ಶರ್ಮಾ ಫ್ಯಾಬುಲಸ್ ಆಗಿ ಆ ಸ್ಟಾರ್ಟ್ ಕೊಟ್ಟರು. ಎಸ್ಪೆಷಲಿ ಅಭಿಷೇಕ್ ಶರ್ಮಾ ಅವರು ಸೂಪರ್ ಆಗಿ ಬ್ಯಾಟಿಂಗ್ ಮಾಡಿದ್ರು. ನೆಕ್ಸ್ಟ್ ನಮ್ಮ ಕ್ಯಾಪ್ಟನ್ ಸೂರ್ಯಕುಮಾರ್ ಯಾದವ್ ಅವರ ಬಗ್ಗೆ ಮಾತಾಡಬೇಕಾದ್ರೆ, ಸೂರ್ಯಕುಮಾರ್ ಯಾದವ್ ಅವರು ರೀಸೆಂಟ್ ಆಗಿ ಟಿ ಟ್ವೆಂಟಿ I cricket ನಲ್ಲಿ ಸರಿಯಾಗಿ ಪರ್ಫಾರ್ಮೆನ್ಸ್ ನ ಕೊಡ್ತಾ ಇಲ್ಲ. ಅದೇ ರೀತಿಯಾಗಿ ಸದ್ಯ ನಡೆದಿರುವಂತಹ ವಿಜಯ ಹಜಾರೆ ಟ್ರೋಫಿಯಲ್ಲಿ ಕಂಪ್ಲೀಟ್ಲಿ ಫ್ಲಾಪ್ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಸೊ ಏನಾಗುತ್ತೆ ಗುರು ಸೂರ್ಯಕುಮಾರ್ ಯಾದವ್ಗೆ ಬರುವಂತಹ ದಿನಗಳಲ್ಲಿ? ಸೊ ಹೋಪ್ ನಮ್ಮ ಕ್ಯಾಪ್ಟನ್ ಬೌನ್ಸ್ ಬ್ಯಾಕ್ ಮಾಡ್ಲಿ ಅಂತೇಳಿ ಪ್ರತಿಯೊಬ್ಬ cricket ಫ್ಯಾನ್ಸ್ ಕಾಯ್ತಾ ಇದೀವಿ. ಸೂರ್ಯಕುಮಾರ್ ಯಾದವ್ ಹತ್ರ ಆ ಒಂದು ಮಾಸ್ ಬ್ಯಾಟಿಂಗ್ ಕಾಣ್ತಾ ಇಲ್ಲ. ಸೊ ಸ್ಕೈ ಅಂದ್ರೆ ಮಾಸ್, ಆ ಒಂದು ಮಾಸ್ ಬ್ಯಾಟಿಂಗ್ ಮಿಸ್ ಆಗಿದೆ. ಸೊ ಹೋಪ್ ಮಾಡಮ್ಮ ಇನ್ನು ಉಳಿದಿರುವಂತಹ ನಾಲ್ಕು ಟಿ ಟ್ವೆಂಟಿ ಅಲ್ಲಿ ಆ ಒಂದು ಮಾಸ್ ಬ್ಯಾಟಿಂಗ್ ಮಾಡ್ಲಿ ಅಂತೇಳಿ. ಸೊ ನೆಕ್ಸ್ಟ್ ಈ ಒಂದು ಮ್ಯಾಚ್ ಕಂಪ್ಲೀಟ್ ಆದ್ಮೇಲೆ ಸಾಕಷ್ಟು cricket ಫ್ಯಾನ್ಸ್ ಚರ್ಚೆ ಮಾಡ್ತಾ ಇದ್ದಾರೆ rcb ಬಗ್ಗೆ. ಸೊ ಏನಾಯ್ತು rcbಗೆ? R C B players Liam Livingstone, Phil Salt, ಅದೇ ರೀತಿಯಾಗಿ Jacob Bethell completely flop performance ನ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಬರುವಂತಹ I P L twenty twenty five ಅಲ್ಲಿ rcbಗೆ ಕಷ್ಟ ಆಗುತ್ತೆ ಅಂತೇಳಿ ಸಾಕಷ್ಟು cricket ಫ್ಯಾನ್ಸ್ ಚರ್ಚೆ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಡಿಸ್ಕಸ್ ಮಾಡಬೇಕಾದ್ರೆ ನನ್ನ ವ್ಯೂನ ಪ್ರಕಾರ ಕೇವಲ ಒಂದೇ ಮ್ಯಾಚ್ ಕಂಪ್ಲೀಟ್ ಆಗಿದೆ. ಇನ್ನು ನಾಲ್ಕು ಟಿ ಟ್ವೆಂಟಿ I match ಬಾಕಿ ಇದೆ. ಕಂಪ್ಲೀಟ್ ಆಗಿ ಐದು T twenty I matches complete ಆಗ್ಲಿ, ಆಮೇಲೆ ಇವರ ಪರ್ಫಾರ್ಮೆನ್ಸ್ ನೋಡ್ಕಿಸಿ ಜಡ್ಜ್ ಮಾಡೋಕ್ಕಾಗುತ್ತೆ. ಕೇವಲ ಒಂದು ಮ್ಯಾಚ್ ಮೇಲೆ ಹೇಗೆ ಜಡ್ಜ್ ಮಾಡೋಕ್ಕಾಗುತ್ತೆ ಗುರು? ಸೊ ಆ ಒಂದು ರೀಸನ್ ಮೇಲೆ ಐದು ಮ್ಯಾಚ್ ಕಂಪ್ಲೀಟ್ ಆಗ್ಲಿ, ಅವಾಗ ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಸೊ ನಿನ್ನೆ ಮ್ಯಾಚ್ ಬಗ್ಗೆ ಹೇಳ್ಬೇಕಾದ್ರೆ ಫಿಲ್ ಸಾಲ್ಟ್ ಅವರು ಅನ್ಲಕ್ಕಿ ಡಿಸ್ಮಿಸಲ್. ನೆಕ್ಸ್ಟ್ ಲಿಯಮ್ ಲಿವಿಂಗ್ಸ್ಟನ್ ಇವರ ಬಗ್ಗೆ ಜಾಸ್ತಿ ಮಾತಾಡಲ್ಲ, ಯಾಕೆಂದ್ರೆ ಈ ಪ್ಲೇಯರ್ ಮೇಲೆ ನನಗೆ ನಂಬಿಕೆ ಇಲ್ಲ. ಜಸ್ಟ್ ಸ್ಲಾಗ್ ಪ್ಲೇಯರ್ ಮಾತ್ರ, hit and miss type of player. ಆ ಒಂದು ರೀಸನ್ ಮೇಲೆ ಬರುವಂತಹ I P L twenty twenty five ಅಲ್ಲಿ rcb ಪರ ಇವ್ರು ಏನ್ ಮಾಡ್ತಾರೆ, ಇವರ ಮೇಲೆ ನನಗೆ ನಂಬಿಕೆ ಇಲ್ಲ ಗುರು. ನೆಕ್ಸ್ಟ್ ಜಕೋಬ್ ಬೆಥೆಲ್ ಇವರ ಬಗ್ಗೆ ಹೇಳ್ಬೇಕಾದ್ರೆ young player, still early days. ಬರುವಂತಹ ಟಿ ಟ್ವೆಂಟಿ I ನಲ್ಲಿ ಯಾವ ತರ ಪರ್ಫಾರ್ಮೆನ್ಸ್ ಮಾಡ್ತಾರೆ ವೇಟ್ ಮಾಡಮ. ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಬರುವಂತಹ I P L twenty twenty five ಅಲ್ಲಿ rcb ಯ ಪ್ಲೇಯಿಂಗ್ ಎಲೆವೆನ್ ಅಲ್ಲಿ ಇವರಿಗೆ ಚಾನ್ಸ್ ಸಿಗಲ್ಲ. ಸೊ ಆ ಒಂದು ರೀಸನ್ ಮೇಲೆ ಇವ್ರ ಬಗ್ಗೆ ಜಾಸ್ತಿ ಟೆನ್ಷನ್ ಆಗೋದೇ ಬೇಡ. ಸೊ rcb fans ನೀವೇನಂತೀರ? ಪ್ರತಿಯೊಬ್ಬರು ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಸೊ ಇದಕ್ಕೆಲ್ಲ ಮೇನ್ ರೀಸನ್, ನಿನ್ನೆ ಮ್ಯಾಚ್ಗೆ ಮೇನ್ ರೀಸನ್ ವರುಣ್ ಚಕ್ರವರ್ತಿ ಅವರ ಫ್ಯಾಬುಲಸ್ ಆಗಿ ಪರ್ಫಾರ್ಮೆನ್ಸ್ ಇಂದ ನಮ್ಮ ಟೀಮ್ ಇಂಡಿಯಾ ಬರೋಬ್ಬರಿ ಏಳು ವಿಕೆಟ್ ನಿಂದ ವಿನ್ ಆಗಿದೆ. ಸೊ ಬರುವಂತಹ ಟಿ ಟ್ವೆಂಟಿ ಅಲ್ಲಿ ಇದೇ ತರ ಡಾಮಿನೇಟ್ ಮಾಡ್ಲಿಕ್ಕೆ ಪ್ರತಿಯೊಬ್ಬ cricket ಫ್ಯಾನ್ಸ್ ಕಾಯ್ತಾ ಇದ್ದೀವಿ. ಸೊ ಇದು ಗುರು ವಿಡಿಯೋ. ಈ ಒಂದು ವಿಡಿಯೋ ಇಷ್ಟ ಆದ್ರೆ ವಿಡಿಯೋ ಲೈಕ್ ಮಾಡಿದ್ರೆ ಮಾತ್ರ ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.